ಯಾವುದೇ ಓಟಕ್ಕೆ ಅವಕಾಶವನ್ನು ಬಿಟ್ಟುಕೊಡ್ತಾ ಇಲ್ಲ ಇಲ್ಲಿ ಕೂಟ ಪಾಲಕ ಹಾಗೂ ದಾಳಿಗಾರ. ಮೂರು ಚೆಂಡು ಇಲ್ಲಿ ಮುಕ್ತಾಯಗೊಂಡಿದೆ. ಖಾತೆಯಲ್ಲಿದೆ ಒಟ್ಟು ಮೊತ್ತ ಆರು. ಓವರಿನ ನಾಲ್ಕನೇ ಚೆಂಡನ್ನು ಮುಂದುವರಿಸಬೇಕಾಗಿದೆ. ನಾಲ್ಕನೇ ಬಾರಿಗೆ ಲೆಗ್ ಸ್ಪಿನ್ನೊಂದಿಗೆ ದೊಡ್ಡ ಮಟ್ಟದ ಪ್ರಯತ್ನ, ಆದರೆ ಬೌಂಡರಿ ದಾಖಲಾಗ್ತಾ ಇದೆ. ದ್ವಿತೀಯ ಓವರಿನ ನಾಲ್ಕು ಚೆಂಡು ಇಲ್ಲಿ ಮುಕ್ತಾಯಗೊಳ್ಳುವಾಗ ಖಾತೆಯಲ್ಲಿದೆ ಒಟ್ಟು ಮೊತ್ತ ಹತ್ತು. ಓವರಿನ ಐದನೇ ಚೆಂಡನ್ನು ಮುಂದುವರಿಸಬೇಕಾಗಿದೆ. ತೀರ್ಪುಗಾರ ತೌಸೀಫ್ ಅವರನ್ನು ತಡೆದು ಮುಂದುವರಿಸಬೇಕಾಗಿದೆ. ದ್ವಿತೀಯ ಓವರಿನ ಪಂಚಮ ದಾಳಿಗಾರಿಕೆ ವಿಭಾಗವನ್ನು ಮುಂದುವರಿಸಬೇಕು ಐದನೇ ಬಾರಿಗೆ. ಆದರೆ ಇದು ಅಡ್ಡ ಚೆಂಡು ಎಂಬ ತೀರ್ಮಾನ ಬರ್ತಾ ಇದೆ ತೀರ್ಪುಗಾರರಿಂದ. ಅತಿರಿಕ್ತ ಖಾತೆಯಲ್ಲಿ ಸೇರುವಾಗ ಖಾತೆಯಲ್ಲಿದೆ ಒಟ್ಟು ಮೊತ್ತ ಡಬಲ್ ಒನ್ ಹನ್ನೊಂದರಲ್ಲಿದೆ. ಓವರಿನ ಐದನೇ ಚೆಂಡನ್ನು ಮುಂದುವರಿಸಬೇಕಾಗಿದೆ. ಪಂಚಮ ಬಾರಿಗೆ ದ್ವಿತೀಯ ಓವರಿನ ಐದನೇ ಚೆಂಡನ್ನು ಮುಂದುವರಿಸುವಾಗ ತೌಸೀಫ್ ಅವರನ್ನು ದಾಟುತ್ತಾ ದಾಂಡುಗಾರಿಕೆ ಮುಖ್ಯ ವಿಭಾಗಕ್ಕೆ ಎಸೆಯಬೇಕಾಗಿದೆ. ದೊಡ್ಡ ಹೊಡೆತಕ್ಕೆ ಪ್ರಯತ್ನವನ್ನಿಟ್ಟಿದ್ರು, ಆದರೆ ಒಂಟಿ ಓಟಗಳ ಸೇರ್ಪಡೆ ಕಾಣ ಸಿಗ್ತಾ ಇದೆ. ಒಂಟಿ ಓಟಗಳ ಸೇರ್ಪಡೆಯೊಂದಿಗೆ ಅಂಕಿಅಂಶ ಪಟ್ಟಿಯಲ್ಲಿದೆ ಒಟ್ಟು ಮೊತ್ತ ಹನ್ನೆರಡು. ಓವರಿನ ಅಂತಿಮ ಒಂದು ಚೆಂಡು ಬಾಕಿ ಇದೆ. ದ್ವಿತೀಯ ಓವರ್ ಪ್ರಥಮ ಇನ್ನಿಂಗ್ಸ್ ಅಂತಿಮ ಒಂದು ಚೆಂಡುಗಳ ಆಟ ಬಾಕಿ ಇದೆ. ಇಲ್ಲಿ ಓವರಿನ ಅಂತಿಮ ಒಂದು ಚೆಂಡನ್ನು ಮುಂದುವರಿಸಬೇಕಾಗಿದೆ. ದಾಳಿಗಾರಿಕೆ ವಿಭಾಗದಲ್ಲಿ ದೊಡ್ಡ ಮಟ್ಟದ ಹೊಡೆತಕ್ಕೆ ಪ್ರಯತ್ನ, ಆದರೆ ಒಂಟಿ ಓಟಗಳ ಸೇರ್ಪಡೆಗೊಳ್ಳುವಾಗ ಇಲ್ಲಿ end of the over number two. ಪ್ರಥಮ ಇನ್ನಿಂಗ್ಸ್ ಮುಕ್ತಾಯಗೊಳ್ಳುವಾಗ ಖಾತೆಯಲ್ಲಿದೆ ಒಟ್ಟು ಮೊತ್ತ ಹದಿಮೂರು. ಹನ್ನೆರಡು ಚೆಂಡುಗಳ ಮುಂದೆ ಹದಿನಾಲ್ಕು ಓಟದ ಗುರಿ ಇದೆ ಎದುರಾಳಿ ತಂಡಕ್ಕೆ. ಮುಂದಿನ ಪಂದ್ಯಕೂಟಕ್ಕಾಗಿ ಮಾಮಾಯಿ ಫ್ರೆಂಡ್ಸ್ ಎ ಹಾಗೂ ಫ್ರೆಂಡ್ಸ್ ಮಿಜಾರ್ ತಂಡದ ಆಟಗಾರರು ಆದಷ್ಟು ಬೇಗ ಈ ಪಂದ್ಯ ಮುಗಿದ ತಕ್ಷಣ ತಮ್ಮ ತಮ್ಮ ನಿರ್ಣಯದೊಂದಿಗೆ ಮೈದಾನಕ್ಕೆ ಪ್ರವೇಶಿಸಿ ಬರಬೇಕೆಂತ ಕೇಳಿಕೊಳ್ತಾ ಇದ್ದಾವೆ. ಮಾಮಾಯಿ ಫ್ರೆಂಡ್ಸ್ ಎ ವಿರುದ್ಧವಾಗಿದೆ ಫ್ರೆಂಡ್ಸ್ ಮಿಜಾರ್ ತಂಡಗಳ ಮಧ್ಯೆ. ಇಲ್ಲಿ ಪ್ರಥಮ ಇನ್ನಿಂಗ್ಸ್ ಮುಕ್ತಾಯಗೊಳ್ಳುವಾಗ ಹನ್ನೆರಡು ಚೆಂಡುಗಳ ಮುಂದೆ ಹದಿನಾಲ್ಕು ಓಟದ ಗುರಿ ಇದೆ. ಓವರಿನ ಪ್ರಥಮ ಚೆಂಡನ್ನು ಮುಂದುವರಿಸಬೇಕಾಗಿದೆ. ಇಲ್ಲಿ ಜನಪ್ರಿಯ ಸಿದ್ದಕಟ್ಟೆ ಪರವಾಗಿ ಓವರಿನ ಪ್ರಥಮ ಚೆಂಡನ್ನು ಮುಂದುವರಿಸಬೇಕಾಗಿದೆ. ದೊಡ್ಡ ಮಟ್ಟದ ಪ್ರಯತ್ನವನ್ನಿಟ್ಟಿದ್ರು, ಆದರೆ ಒಂಟಿ ಓಟಗಳ ಸೇರ್ಪಡೆಗೊಳ್ಳುವಾಗ ಖಾತೆ ಶುಭಾರಂಭ ಕಾಣ ಸಿಗ್ತಾ ಇದೆ. ಒಂದು ಇಲ್ಲಿ ಒಂದು ಚೆಂಡು ಮುಕ್ತಾಯದೊಂದಿಗೆ ಓವರಿನ ದ್ವಿತೀಯ ಚೆಂಡನ್ನು ಇಲ್ಲಿ ಮುಂದುವರಿಸಬೇಕಾಗಿದೆ. ತೀರ್ಪುಗಾರಿಕೆ ಮುಖ್ಯ ವಿಭಾಗದಲ್ಲಿ ತೌಸೀಫ್ ಅವರನ್ನು ಗುರುತಿಸಿಕೊಳ್ಳುವಾಗ ಓವರಿನ ಪ್ರಥಮ ಚೆಂಡು ಇಲ್ಲಿ ಮುಕ್ತಾಯಗೊಂಡಿದೆ. ಓವರಿನ ದ್ವಿತೀಯ ಚೆಂಡನ್ನು ಮುಂದುವರಿಸಬೇಕಾಗಿದೆ. ಸೊಗಸಾದ ದಾಳಿ, ಅದ್ಭುತವಾದ ದಾಳಿ ಇದು. ಯಾವುದೇ ಒಳ್ಳೆಯ ಅವಕಾಶವನ್ನು ಬಿಟ್ಟುಕೊಡುತ್ತಾ ಇಲ್ಲ ಇಲ್ಲಿ ದಾಳಿಗಾರ. ಎರಡು ಚೆಂಡು ಇಲ್ಲಿ ಮುಕ್ತಾಯಗೊಂಡಿದೆ. ಖಾತೆಯಲ್ಲಿ ಒಟ್ಟು ಮೊತ್ತ ಒಂದು. ಇಲ್ಲಿ ಓವರಿನ ಮೂರನೇ ಚೆಂಡನ್ನು ಮುಂದುವರಿಸಬೇಕಾಗಿದೆ. ಸಿದ್ದಕಟ್ಟೆ ಪರವಾಗಿ ದಾಳಿಗಾರಿಕಾ ಮುಖ್ಯ ವಿಭಾಗದಲ್ಲಿ ಲಕ್ಕಿ ಸ್ಪಿನ್ನೊಂದಿಗೆ ಮುಂದುವರಿಸಬೇಕಾಗಿದೆ. ಸೊಗಸಾದ ದಾಳಿ ಇದು, ಅದ್ಭುತವಾದ ದಾಳಿಯಾಗಿತ್ತು. ಒಂಟಿ ಓಟಗಳ ಸೇರ್ಪಡೆ ಕಾಣ ಸಿಗ್ತಾ ಇದೆ. ಒಂಟಿ ಓಟ ಸೇರ್ಪಡೆ ಕಾಣ ಸಿಗುವಾಗ ಅಂಕಿಅಂಶ ಪಟ್ಟಿಯಲ್ಲಿದೆ ಒಟ್ಟು ಮೊತ್ತ ಎರಡು. ಇಲ್ಲಿ ಓವರಿನ ಮೂರು ಚೆಂಡು ಇಲ್ಲಿ ಮುಕ್ತಾಯಗೊಂಡಿದೆ.
ಓವರಿನ ನಾಲ್ಕನೇ ಚೆಂಡನ್ನು ಮುಂದುವರಿಸಬೇಕಾಗಿದೆ. ಮತ್ತೊಮ್ಮೆ ನಾಲ್ಕನೇ ಚೆಂಡು ದೊಡ್ಡ ಹೊಡೆತಕ್ಕೆ ಪ್ರಯತ್ನವನ್ನು ಇಟ್ಟಿದ್ರು, ಆದರೆ ಇದು ಕೂಡ ಘೋಷಿತ ವಲಯಕ್ಕೆ ಚೆಂಡು ಸೇರುವಾಗ ಇಲ್ಲಿ ನಾಲ್ಕು ಚೆಂಡು ಮುಕ್ತಾಯಗೊಂಡಿದ್ದ ಖಾತೆಯಲ್ಲಿದೆ ಒಟ್ಟು ಮೊತ್ತ ಮೂರು. ಓವರಿನ ಐದನೇ ಚೆಂಡನ್ನು ಮುಂದುವರಿಸಬೇಕಾಗಿದೆ. ಇಲ್ಲಿ ಪಂಚಮ ಬಾರಿಗೆ ಮತ್ತೊಮ್ಮೆ ದೊಡ್ಡ ಹೊಡೆತಕ್ಕೆ ಪ್ರಯತ್ನವನ್ನು ಇಟ್ಟಿದ್ರು. ಇಲ್ಲಿ ಯಾವುದೇ ಓಟಕ್ಕೆ ಅವಕಾಶವನ್ನು ಬಿಟ್ಟು ಕೊಡ್ತಾ ಇಲ್ಲ. ಚೆಂಡು ಚುಕ್ಕಿಯಾಗಿದೆ. ಓವರಿನ ಅಂತಿಮ ಒಂದು ಚೆಂಡು ಬಾಕಿ ಇದೆ. ಪ್ರಥಮ ಓವರಿನ ಅಂತಿಮ ಒಂದು ಚೆಂಡು ಬಾಕಿ ಇದೆ. ದೊಡ್ಡ ಹೊಡೆತಕ್ಕೆ ಪ್ರಯತ್ನವನ್ನು ಇಟ್ಟಿದ್ರು, ಚೆಂಡು ಚುಕ್ಕಿಯಾಗಿದೆ. ಆರು ಚೆಂಡು ಮುಕ್ತಾಯಗೊಳ್ಳುವಾಗ ಖಾತೆಯಲ್ಲಿದೆ ಒಟ್ಟು ಮೊತ್ತ ಮೂರು. ಇಲ್ಲಿ ಆರು ಚೆಂಡು ಇದೆ. ಅಲ್ಲಿ ಕಾಂಪೌಂಡ್ ಮೇಲೆ ಕುಳಿತಿರ್ತಕ್ಕಂತಹ ಎಲ್ಲಾ ವೀಕ್ಷಕರು ಒಂದೊಮ್ಮೆ ಕಾಂಪೌಂಡಿನ ಕೆಳಗೆ ಬಂದುಬಿಡಿ ವೀಕ್ಷಕರು. ಇಲ್ಲಿ ಆರು ಚೆಂಡು ಇದೆ, ಹನ್ನೊಂದು ಓಟದ ಅವಶ್ಯಕತೆ ಬೇಕಾಗಿದೆ. ಆರು ಚೆಂಡು ಇದೆ, ಹತ್ತು ಓಟದ ಅವಶ್ಯಕತೆ ಇದೆ. ಆರು ಚೆಂಡು ಇದೆ, ಹನ್ನೊಂದು ಓಟದ ಅವಶ್ಯಕತೆ ಬೇಕಾಗಿದೆ. ದಾಳಿಗಾರಿಕೆ ಮುಖ್ಯ ವಿಭಾಗದಲ್ಲಿ ಶರಣ್. ಸೊಗಸಾದ ದಾಳಿ, ಸೊಗಸಾದ ದಾಳಿ ಇದು. ಮಗದೊಂದು ಉತ್ತರಿ ನಷ್ಟವಾಗ್ತಾ ಇದೆ. ಪ್ರಥಮ ಉತ್ತರಿ ಇಲ್ಲಿ ನಷ್ಟಗೊಳ್ಳುವಾಗ ಇಲ್ಲಿ ಐದು ಚೆಂಡು ಇದೆ, ಹನ್ನೊಂದು ಓಟದ ಅವಶ್ಯಕತೆ ಬೇಕಾಗಿದೆ. ಒಂದು ದೊಡ್ಡ ಹೊಡೆತ ಬರಲೇಬೇಕಾಗಿದೆ ಪಂದ್ಯಕೂಟ ವಿಜಯಕ್ಕಾಗಿ. ಐದು ಚೆಂಡು ಇದೆ, ಹನ್ನೊಂದು ಓಟದ ಅವಶ್ಯಕತೆ ಬೇಕಾಗಿದೆ. ದಾಂಡುಗಾರಿಕೆ ಮುಖ್ಯ ವಿಭಾಗದಲ್ಲಿ ಮತ್ತೊಮ್ಮೆ ಸಿಡಿಯಬಹುದೇ? ಆರು ಚೆಂಡುಗಳ ಐದು ಚೆಂಡುಗಳ ಮುಂದೆ ಹನ್ನೊಂದು ಬಾರಿಸಬಹುದೇ? ಎಲ್ಲವೂ ಕೂಡ ಇಲ್ಲಿ ಕಾದೋಡಬೇಕಾಗಿದೆ. ಕಡುರಾತ್ರಿಯಲ್ಲಿ ಈ ಸೂಪರ್ ಸಿಕ್ಸ್ ಮಾದರಿಯ ಪಂದ್ಯ ಕೂಡ ನೋಡುವ ವೀಕ್ಷಕರ ಎಡೆ ಬಡಿತ ಕೂಡ ಹೆಚ್ಚಾಗ್ತಾ ಇದೆ. ಕಾರಣ ಐದು ಚೆಂಡು ಇದೆ, ಸೊಗಸಾದ ಹೊಡೆತವಿದು. ಒಂಟಿ ಓಟಗಳ ಸೇರ್ಪಡೆಗೊಳ್ಳುವಾಗ ನಾಲ್ಕು ಚೆಂಡು ಇದೆ, ಹತ್ತು ಓಟದ ಅವಶ್ಯಕತೆ ಬೇಕಾಗಿದೆ. ನಾಲ್ಕು ಚೆಂಡು ಹತ್ತು ಓಟ, ಪಂದ್ಯಕೂಟ ವಿಜಯಿತರು ಯಾರಾಗಿರಬಹುದು? ಸೊಗಸಾದ ಹೊಡೆತವಿದು, ಸೊಗಸಾದ ಹೊಡೆತ. ಆದರೆ ಇಲ್ಲಿ ಮಗದೊಂದು ಉತ್ತರಿ ನಷ್ಟವಾಗ್ತಾ ಇದೆ. ದ್ವಿತೀಯ ಉತ್ತರಿ ನೆಲಪಾಲಾಗ್ತಾ ಇದೆ. ಇಲ್ಲಿ ಮೂರು ಚೆಂಡು ಇದೆ, ಹತ್ತು ಓಟದ ಅವಶ್ಯಕತೆ ಬೇಕಾಗಿದೆ. ದಾಳಿಗಾರಿಕೆ ಮುಖ್ಯ ವಿಭಾಗದಲ್ಲಿ ಶರತ್ ನಿಲ್ಲಿಸಬಹುದೇ? ದಾಂಡುಗಾರ ಇಲ್ಲಿ ದಂಡಿಸಬಹುದೇ? ಎಲ್ಲವೂ ಕೂಡ ಇಲ್ಲಿ ಕಾದು ನೋಡಬೇಕಾಗಿದೆ. ಮೂರು ಚೆಂಡು ಇದೆ, ಹತ್ತು ಓಟದ ಗುರಿ ಇದೆ. ಮೂರು ಚೆಂಡು ಇದೆ, ಹತ್ತು ಬೇಕಾಗಿದೆ. ದೊಡ್ಡ ಹೊಡೆತಕ್ಕೆ ಪ್ರಯತ್ನವನ್ನು ಇಟ್ಟಿದ್ರು, ಆದರೆ ಒಂಟಿ ಓಟ ಇಲ್ಲಿ ಸುಲಭದಲ್ಲಿ ಕಾಣಸಿಗ್ತಾ ಇದೆ. ಒಂಟಿ ಓಟ ಸೇರ್ಪಡೆ ಕಾಣಸಿಗುವಾಗ ಎರಡು ಚೆಂಡು ಇದೆ, ಒಂಬತ್ತು ಓಟದ ಗುರಿ ಬೇಕಾಗಿದೆ.
Two ball required, nine run required. ಎರಡರ ಮುಂದೆ ಬೇಕಾಗಿದೆ ಒಂಬತ್ತು. ದೊಡ್ಡ ಹೊಡೆತ, ಆದರೆ ಇಲ್ಲಿ ಅಡ್ಡ ಚೆಂಡು ಎಂಬ ತೀರ್ಮಾನ ಬರ್ತಾ ಇದೆ ತೀರ್ಪುಗಾರರಿಂದ. ಎರಡು ಚೆಂಡು ಇದೆ, ಎಂಟು ಓಟದ ಅವಶ್ಯಕತೆ ಬೇಕಾಗಿದೆ. ಎರಡರ ಮುಂದೆ ಬೇಕಾಗಿದೆ ಎಂಟು. ದೊಡ್ಡ ಹೊಡೆತಕ್ಕೆ ಪ್ರಯತ್ನ, ಆದರೆ ಒಂಟಿ ಓಟಗಾರ ಸೇರ್ಪಡೆ ಕಾಣ ಸಿಗ್ತಾ ಇದೆ. ಒಂದು ಚೆಂಡು, ಏಳು ಓಟದ ಅವಶ್ಯಕತೆ ಇದೆ. ಒಂದರ ಮುಂದೆ ಬೇಕಾಗಿದೆ ಏಳು. ಒಂದು ಚೆಂಡು, ಏಳು ಓಟ. ಸೊಗಸಾದ ದಾಳಿ. ಇದರೊಂದಿಗೆ ಪಂದ್ಯಕೂಟವನ್ನು ಗೆದ್ದುಕೊಳ್ತಾ ಇದೆ ಬಾಮಾಯಿ ಫ್ರೆಂಡ್ಸ್ ವಿರುದ್ಧವಾಗಿದೆ ಫ್ರೆಂಡ್ಸ್ ಮಿಜಾರ್. ಆದಷ್ಟು ಬೇಗ ಮುಂದಿನ ಪಂದ್ಯಕೂಟವನ್ನು ಮುಂದುವರಿಸಬಿಡಿ.
ಕೇನುಜ್ಜ ಉಂಡಾ ಸೌಂಡ್ ಕೇನುಜ್ಜ ಸ್ಪೀಕರ್.
ಮುಂದಿನ ಪಂದ್ಯಕೂಟದ ನಾಣಚಿಪಿಗೆಯಾಗಿ ಮುಂದಿನ ಪಂದ್ಯಕೂಟಕ್ಕಾಗಿ ವಿಷ್ಣು ಮಿಜಾರ್ ವಿರುದ್ಧವಾಗಿದೆ ಸತ್ಯಸಾರ ಮಾಡಿ. ಆದಷ್ಟು ಬೇಗ ತಂಡದ ನಾಯಕರು, ತಂಡದ ಆಟಗಾರರು ಬಂದು ಬಿಡಿ. ಅದೃಷ್ಟದ ನಾಣಚಿಪಿಗೆಯಾಗಿ ಇಲ್ಲಿ ಎರಡು ಚೆಂಡು ಮುಕ್ತಾಯಗೊಂಡಿದೆ. ಖಾತೆಯಲ್ಲಿದೆ ಒಟ್ಟು ಮೊತ್ತ ಒಂದು. ಒಂದು ಚೆಂಡು ಮುಕ್ತಾಯಗೊಂಡಿದೆ. ಓವರಿನ ದ್ವಿತೀಯ ಚೆಂಡನ್ನು ಮುಂದುವರಿಸಬೇಕಾಗಿದೆ. ಸೊಗಸಾದ ದಾಳಿ ಇದು. ಯಾವುದೇ ಒಳ್ಳೆಯ ಅವಕಾಶವಿಲ್ಲ. ಚೆಂಡು ಚಿಕ್ಕಿಯಾಗಿದೆ. ಎರಡು ಚೆಂಡು ಇಲ್ಲಿ ಮುಕ್ತಾಯಗೊಂಡಿದೆ.